Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಅಮ್ಮ ಊರಲ್ಲಿದ್ದೀವಿ. ಒಂದು ವಿಡಿಯೋಸ್ ಮಾಡಬೇಕಾಗಿತ್ತು, ಹಾಗಾಗಿ ರೆಡಿಯಾಗಿದ್ದೆ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಎಲ್ಲ ಮಾಡಿದಾಯಿತು, ಇವಾಗ ಊರಿಗೆ ಹೋಗಬೇಕು. ಆಂಟಿ ಬಂದಾಗ್ಲಿಂದನೇ ಹಿಂಸೆ ಕೊಡ್ತಿದ್ದಾರೆ, ಬೇಗ ಹೋಗೋಣ ಬೇಗ ಹೋಗೋಣ, ತೋಟದ ಹತ್ರ ಹೋಗಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ಬೇಗ ವಿಡಿಯೋ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ, ಊಟ ಮಾಡಿಕೊಂಡು ಇವಾಗ ಹೊರಡ್ತೀವಿ.
ಹಚ್ಕೊಂಡ್ರಲ್ಲ.
ಹಾಂ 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 ಆಮೇಲೆ
ಹ್ಮ್ ಆಮೇಲೆ ಏನಿಲ್ಲ, ಬಾ ಬಾ ಬಾ.
ನೋಡಿ ಗೈಸ್, ಅರ್ಜೆಂಟ್ ಯಾವಾಗ ಕರ್ಕೊಂಬಂದ್ರು ಅರ್ಜೆಂಟ್ ಗೈಸ್.
ನಾವು ಬಂದು ಎಷ್ಟೊತ್ತು, ಎರಡು ಗಂಟೆಲಿ ಬಂದದ್ದು.
ಹೋಗಿ ತಿನ್ನೋಕೆ ಹಾಕೊಂಡು ಬಾ ದೊಡಮ್ಮ.
ದಡಮ್ಮಂಗ್ ದಾರಿ ಗೊತ್ತಿಲ್ಲ, ತಡಿದ ಮಮ್ಮಿ ಕರ್ಕೊಳತ್ತ. ಹ್ಮ್ ಪರವಾಗಿಲ್ಲ, ಶಾಂತಡಮ್ಮ ಅಂತಾನೆ.
ಶಾಂತ ದೊಡಮ್ಮನ ಎಲ್ಲೈತೆ ದೊಡಮ್ಮ?
ಹ್ಮ್
ಶಾಂತ ಹಾ
ಏನ
ಯಾರು ಮಾಡಿದ್ದು?
ಗೋಮಿ ಬಾ.
ಏನ್ ತೋರಿಸ್ಬೇಕು ನಿನ್ಗೆ?
ಹ್ಮ್ ಕಣ್ಣ ಕಣ್ಲ.
ಕಡೆ ಯಾಕ ಲೂಸಾಗ್ಯವೆ?
ಎಣ್ಣೆ ಸಖತ್ತ ಹೊಡಿತಾರೆ.
ಬಾಟ್ಲಿ ತಗೊಂಡೋಗು ಹೋಗುವಾಗ.
ಹ್ಞೂ ಮಾವ, ಎಂತ ಬಾಟ್ಲು ಕೊಡು.
ಬಾಟ್ಲಿ, ನೀರ್ ಬಾಟ್ಲಿ, ನೀರ್ ಬಸ್ಕೊ ತಡಿ ಅಂತ.
ಇಡ್ಲಿ ಹಾಕು, ಇಡ್ಲಿ
ಆ ಇಡ್ಲಿ ಹಾಕ್ತೀನಿ ತಾಳು.
ಇಡ್ಲು ಅಂತೆ.
ಶಾಂತ ಕೊಡು ಪಾಪು.
ಹಿಂದಿನು
ಇಲ್ಲ.
ನೀನಾಕ ಶಾಂತಂಗೆ ಚಂದಗಾಕಿ.
ಆಂಟಿಗಿಲ್ಲ.
ಚಟ್ನಿ.
ಈಗ ತಿರಿಕ ಹ್ಞೂ ಸಾಕು.
ಸ್ವಲ್ಪ ಸೇರ್ತಾವ ಕಣೆ, ಯಾಕ ಕಣೆ? ಆಯ್ತು ಮನೆ ಚಂದ ಹಾಕು ಚಟ್ನಿ.
ತಿನ್ನಂಟಿ ಕೊಡಂಟಿ.
ಸಾಕು.
ಲೋಟ ಹಾಕೊಂಡಿರ್ಲ ಚಟ್ನಿಯ. ಉಪ್ಪು ಸ್ವಲ್ಪ ಸರಿ ಆಯ್ತಾ ಚಟ್ನಿ?
ಹ್ಞೂ ಹ್ಞೂ
ಯಾಕೆ
ಇಲ್ಲ.
ಸೀರೆ ಉಟ್ಕೊಂಡಾಗ ಏರ್ ಉದ್ದಾಗಿರ್ಬೇಕು ಅಲ್ವಾ?
ಕಟ್ ಮಾಡಿಸ್ಬೇಡ ಇನ್ನು. ಮೊದ್ಲು ಉದ್ದಾಗಿತ್ತಲ್ವಾ? ಹ್ಞೂ ಕಟ್ ಮಾಡ್ತೀನಿ.
ಮೊದ್ಲಿತ್ತು ಉದ್ದ.
ನಂದು ಕಟ್ ಮಾಡಿಸ್ಬೇಕು ಕಟ್ಟಿನ.
ಇವಂದು ಎಲ್ಲ ಕಮೆಂಟಲ್ಲಿ ಹಾಕ್ತಿದ್ದಾರೆ, ನಿಮ್ಮ ತಂಗಿ ಮಗಂದು ಏರ್ ಕಟ್ ಮಾಡಿಸಿ ಅಂತ ಅಂದ್ಬಿಟ್ಟು.
ಕಟ್ಟಿನ ಮಾಡಿಸ್ಬೇಕು.
ಅವಂದು ಮುಡಿಗೆ ಬಿಟ್ಟಿರೋದು ಅವನದು.
ಯಾರ ಹಾಕ್ಯಾರೆ ಕಪ್ಪೆರಾಯ ನಿಮ್ ತಂಗಿ ಮಗ ಅಂತ ಹಾಕ್ಯಾರೆ.
ಕಟ್ಟಿನು.
ನಿನ್ನ ಯೂಟ್ಯೂಬ್ ಇದ್ಕಲ್ಲೇ ಹಾಕ್ಯಾರೆ.
ಕೊಟ್ಟಿ ಬಿಡು
ಕಪ್ಪರಯ್ಯ.
ಕಪ್ಪರಾಯ ಅಂತ ಕಮೆಂಟ್ ಮಾಡ್ಯಾರ.
ಕೊಟ್ಟಿ ಬಿಡು ಕೊಟ್ಟಿ ಬಿಡು ಕೊಟ್ಟಿನು.
ನಿಮ್ ತಂಗಿ ಮಗ ಕಪ್ಪರಾಯ ಅಂತ ಹಾಕ್ಯಾರ.
ಕಟಿಂಗ್ ಎಲ್ಲ ಜಿಜ್ಜಿ ಕೊಡ್ಬೇಕು.
ಅಂಟಿನ ಕೊಟ್ಟಿ ಮಾಡ್ಬೇಕು ತಾನೇ?
ಮಾಮಿಗೆ ಮಾಮಿಗೆ.
ಅವ ಕೊಟ್ಟಿ ಮಾಡ್ಬೇಕು.
ಹ್ಮ್.
ಯಾರು?
ನಮ್ಮ ಫ್ರೆಂಡು ನಿಶಾಸ.
ಹ್ಮ್.
ಎಲ್ಲ ಬಂದಿದ್ದೆ.
ಯಾರ್ಯಾರು ಹೋಗಿದ್ರು ಶಿಶುವರ್ಕೆ?
ನಾವಿಬ್ರು.
ಇಬ್ರೇ ಇರೋದು? ಏನ್ ಮಾಡಿದ್ರಲ್ಲಿ?
ಊಟ.
ಏನ್ ಸಾರು?
ಪೇಶ.
ಏಯ್, ಮಟನ್ ಬೇಯಿಸಿದ್ರಂತೆ.
ಮಟನ್ ಬಿಟ್ಟು.
ಕಾಳು?
ಕಾಳು ಬಿಟ್ಟು.
ಎಷ್ಟೆಷ್ಟು ಹಾಕಿರ್ ಮೊಟ್ಟೆಯ?
ಮೂರು ವರ್ಷ ಒಂದೇ.
ಒಂದೇಯ? ಸಾರು ಚೆನ್ನಾಯ್ತಾ?
ಚೆನ್ನಾಗಿಲ್ಲ.
ಹ.
ಬಡಿತಾಳೆ ಹೇಳ್ತಾನೆ ತಂತಾಯಿ.
ಸಾಂಬಾರೇನು? ಏನ್ ಸಾಂಬಾರು?
ದುಡ್ಡು ಸಾಂಬಾರಲ್ಲ, ಪೈಸೆ ಹಾಕೊಟ್ಟು.
ಹ. ಆಯ್ತು, ಪಾಯಸ ಎಲ್ಲ ನೋಡ್ ಬಂದ್ಯಾ?
ಹ್ಞೂ
ಸಾರ್ ಮಾಡಿತ್ತು ಅವರು.
ಹ್ಞೂ.
ಓ, ಸಾರ್ ಚೆನ್ನಾಗ್ ಉಂಡೆ.
ಹಂಗೆ ಉಂಡೆ.
ಇಲ್ಲ ಬ
ನಿಮ್ ಫ್ರೆಂಡ್ ಯಾರು?
ನಮ್ಮ ಲಿಚ್ಚಕ್ಕು.
ಎಂತಮ್ಮ?
ನಿತ್ಯಕ್ಕೋ ನಿತ್ಯಕ್ಕೋ.
ತೆಕ್ಕಿಕ್ಕು.
ಇಬ್ರೇ ಹೋಗೋದು?
ಸೋಮಪ್ಪ. ಹ್ಞೂ.
ನಾನು ಬರ್ತೀನಿ, ಮಠ ಕೊಡಿಸ್ತೀಯಾ?
ನೀನು ಕೊಡಕ್ ನಾನು
ಹ?
ಅವ್ರು ಖಾಲಿ ಮಾಡೋರೆ. ಅದೇ ಅದು ಇರ್ತದೆ.
ಹ್ಮ್. ಊಟ ಕೊಡ್ತಾರ ನಾನು ಬಂದ್ರ? ನಾನು ಬರೋದ್ ನಾಳೆಯಿಂದ.
ಹ್ಞೂ.
ಶಿಷ್ಯರ್ಕೆ ಕರ್ಕೊಂಡು ಹೋಗ್ತೀನಿ ನನ್ನ. ಎರಡೆರಡು ಮಟ್ಟೆ ಹಾಕ್ತಾರ, ನನ್ನ ಕರ್ಕೊಂಡ್.
ಬಿಗ್ಗಿಲ್ಲ.
ಆ.
ಬ್ಯಾಗಿಲ್ಲ ನಿಂದು.
ಬ್ಯಾಗ್ ಇದ್ರ ಸಂತೆ ಬ್ಯಾಗ್ ತಾತೀನಿ ತಗವಂದ. ಸಂತೆ ಬ್ಯಾಗ, ಸಂತೆ ಬ್ಯಾಗ್ ತಾತೀನಿ ನಡಿ ಇಬ್ರು ವಾನ.
ಗಡಪಳ್ಳಿ.
ಎಲ್ಲಿಲ್ಲ ಇಲ್ಲಿ.
ಏನ್ ಚಂದ್ರ ಮತ್ತೆ ಇಸ್ಕತೀನಿ ಸಂತೆ ಬ್ಯಾಗ.
ನಾನು ಕೊಡಕ್ಕಲ್ಲ, ಬ್ಯಾಗೇ ಕೊಡಲ್ಲ, ನಾನು ಕೊಡಕ್ಕಲ್ಲ. ನಾನು
ಒಂದೊಂದ್ ಸಿಲೇಟ್ ತಗೊಂಡು ಇಬ್ರುವೇ ಒಂದ್ ನಡಿ. ಇದು ಊಟ ಕೊಡೋ ಗಂಟೆ ಇರೋಣ ಮಕ್ಕ ಬರೋಣ ಇಬ್ರು.
ತಂದಟ ಕುಡುಕಲಂತೆ.
ಯಾಕೆ ಕೊಡಕ್ಕಲ್ಲ?
ನಾನು ಕೊಡಕ್ಕಲ್ಲ ಕಣ ಬ್ಯಾಗ.
ಏಯ್ ನಡಿ, ಆ ಶಿಶುವಾರದಲ್ಲಿ ಮೊಟ್ಟೆ ಅವೆಲ್ಲನು ಹೊತ್ಕೊಂಡು ಹೋಯ್ತೀನಿ ನಡಿ.
ನಾನು
ಓನು ಜಾಸ್ತಿ ಆಡ್ತಾನ, ಹೊತ್ಕೊಯ್ತಿ ತಡಿ ಈಗ ಬೈಕಲ್ಲಿ.
ನಮಗೆಲ್ಲ ಒಂದೊಂದು ಟೊಮಟೊ ಕೊಟ್ಟು ಕಳ್ಸೋರು.
ಆ.
ಹಾಂ,
ಏ, ಟಮಟ ಮಾಡಿತ್ತಲ್ಲ
ಆಗೆಲ್ಲ.
ಇವ್ರು ಮಾಡ್ತಾರೆ,
ನಾನು ಸುಳ್ಳಲ್ಲಿ ಟಮಟ ಮಾಡಿತ್ತಲ್ವಾ?
ಇಲ್ಲ, ಮಾಡಿದ್ದಿಲ್ಲ.
ಪುಟ್ಟು ಪುಟ್ಟಂದ್ ಮಾಡ್ತಾರೆ.
ಯಾವತ್ ಮಾಡ್ತಾರ ಮತ್ತೆ?
ನೆನ್ನೆ ಮಾಡಿದ್ರು ಕೊಟ್ಟು.
ನಾಳೆ ಮಾಡ್ತಾರಾ?
ಹ್ಞೂ.
ಇವನು ಅಷ್ಟು ಚುರುಕಾಗಿ ನಮ್ಮ ಮನೆ ನನ್ನ ತಂಗಿ ಮಕ್ಳು ನನ್ನ ಮಕ್ಳು ನಾಲ್ಕು ಚಂದಲ್ಲಿ, ಇವು ನನ್ನ ಮಗನ ಒಬ್ನೇ ಇಷ್ಟೊಂದು ಚುರುಕಾಗಿ ಚಿಟ್ಕಿ ಚಪ್ರ
ಹ್ಮ್.
ಅವ್ವ ಅವ್ವ ಬೇಕು, ಅವ್ವ ಬೇಕು.
ಮೂವತ್ತು ಮೆಣಸಿನ್ಕಾಯಿ ಮಾತಾಡ್ದಂಗೆ ಮಾತಾಡೋದು.
ಚುರುಕ್ ಮೆಣ್ಸಿಕಾಯಿ ಅವನು.
ಅಯ್ಯೋ ಅಯ್, ಹೋಗ್ ನೀನ್ ಬೆಂಗ್ಳೂರ್ಗೆ.
ಒಗಳ ಶೂಟ್ ಮಾಡೋಕ್ತಿಲ್ಲ.
ಯಾರನ್ನ ಸೂಟ್ ಮಾಡಕ್ತೀಯ?
ಏಯ್, ಯಾರ ಶೂಟ್ ಮಾಡ್ತೀಯ?
ಅಯ್, ನೀನು ನೀನು ಬೆಂಗ್ಳೂರ್, ನೀನ್ ಬೆಂಗ್ಳೂರ್ಗೆ ಹೋಗ್ ನೀನು ನಿಮ್ಮ ಅಮ್ಮತಕ್ಕೆ.
ನಿಂಗೆ ಕಳಿಸ್ತಿಲ್ಲ.
ಬೊಮ್ಮೆ ಕೆಟ್ರೆ.
ಏಯ್, ಹ್ಞೂ.
ಏಕೆ?
ಏಯ್, ಇಲ್ಲೇ ಇರ್ತೀಯ ಬೆಂಗ್ಳೂರ್ಗೆ ಹೋಗ್ತೀಯ?
ಅಯ್, ಅವನ್ ಬಿಟ್ಬಿಟ್ಟು ಹೋಗ್ ನೀನು.
ಇಲ್ಲಿ ಇರ್ತೀನಿ.
ಅವನ್ನ ಕರ್ಕೊಯ್ತಿ ಬೆಂಗ್ಳೂರ್ಗೆ?
ಅವ್ವ ಬೇಜಾರು ಮಾಡ್ತದೆ.
ಏ, ನಿಮ್ಮ ಅಮ್ಮ ಕುಟ್ ಹೋಗು, ನಿಮ್ಮ ಅಮ್ಮನ್ ಕುಟ್ ಹೋಗು, ಸಂದೀಪ ಕುಟ್ ಹೋಗು. ಅವ್ವ ಇಲ್ಲೇ ಇರ್ಲಿ. ಜಮೀನ್ ಯಾರು ಉಳ್ಸೋರು? ತೋಟ ಯಾರು ನೋಡ್ಕೊಳ್ಳೋರು? ಕಾಯಿ ಯಾರು ಕಡ್ಸೋರು?
ಅವ್ವ ಅಟ್ಟಿ ಕೂತಲ್ಲ.
ಅಲ್ಲಿ ನಿಮ್ಮ ಅಮ್ಮ ಇಕ್ಕತ್ ಹೋಗು ಸಂದೀಪ, ಸಂದೀಪ್ ಇತ್ತಳ ಹೋಗು.
ನೀನು ಅವನ್ ಬಿಟ್ಟು ಹೋಯ್ತೀಯಾ? ಅವನ್ ಬಿಟ್ಟು ಹೋಯ್ತೀಯ ನೀನು?
ಇಲ್ಲ, ಇದು ಹೋಗಲ್ಲ.
ಹಾ, ಹೋಗ್ ಅವನ್ ಬಿಟ್ಟು ಹೋಗ್ ನೀನು.
ನಿಮ್ಮ ಅಂಬದಕ್ಕೆ ಹೋಗ್ತೀನಿ ಅಂತೀಯ?
ಅವ್ವ ಬೇಕು, ಅವ್ವ ಬೇಡ ಮಾಡ್ಕೊಂಡು
ನೀನು ಬೆಂಗಳೂರಲ್ಲಿ ಹಾಕುತ್ತಂತೆ ಸ್ಕೂಲ್ನ, ಸ್ಕೂಲ್ಗೆ ನಿಮ್ಮಮ್ಮ ಬೆಂಗಳೂರಲ್ಲಿ ಹಾಕುತ್ತಂತೆ. ಅವಾಗ ನೀನು ಅವನ್ ಬಿಟ್ಟು ಹೋಗ್ಲೇಬೇಕಲ್ಲ, ಏನ್ ಮಾಡ್ತೀಯಾ?
ನೆನ್ನು ಹೋಯ್ತಿದೆ, ಬುದ್ಧವರು ಹೋಯ್ತೆ.
ಹಾ,
ಅವ್ವ ಫೋನ್ ಕೊಡೋದ್ರಿಂದ
ಯಾಕೆ
ನೋಡಕ್ಕೆ
ಇವನ್ ನೋಡ್ತೀಯ?
ಅವಯ್ I I ಇಲ್ಲ ನೋಡಿ, ಅವನ್ ಬಿಟ್ಟು ಹೋಗ್ ನೀನು, ಹೋಗ್ ಅವನ್ ಬಿಟ್ಟು ಹೋಗು.
ಏ ಮಿಥುನ ಕರ್ಕೊಂಬಂದು ಇಲ್ಲಿ ಬಿಡು, ಇವ್ನು ನೋಡ್ಸು ಬೆಂಗ್ಳೂರ್ಗೆ.
ನನ್ನ ಮಗಳು ಕರ್ಕೊಂಬಂದ್ಬಿಡ್ತೀನಿ ಇಲ್ಲಿ, ನೀನ್ ಹೋಯ್ತಾರ ನಿಮ್ಮ ಅಮ್ಮನ ನೀನ್ ಹೋಗ್.
ಅವ್ವ
ಅವ್ವ ಬೇಡ, ಅವ್ವ ಇಷ್ಟನಾ ನಿಂಗೆ? ಅವ್ವ ಇಷ್ಟನಾ?
ಹ್ಮ್ ಅವ್ವ
ಹಾ, ಹೊಡ್ದಾಕ್ತೀನಿ ತಡಿ.
ಏ ನಿಮ್ಮ ಅಮ್ಮ ಇಷ್ಟನೋ ಅವ್ವ ಇಷ್ಟನೋ?
ಅವ್ವ ಅವ್ವ ಇಷ್ಟಕ್ಕೂ ಊಟ ತಿನ್ನಿಸುತ್ತಲ್ಲ,
ಊಟ ತಿನ್ಸುತ್ತ ಅವ್ವ, ಆಮೇಲೆ
ಅವ್ವ ಕೆಲಸ ಮಾಡೋದಲ್ಲ, ಮೂಚುಂಬೆ ಕೊಡುತ್ತಲ್ಲ,
ಕೆಲಸ ಮಾಡುತ್ತಾ, ಮೂಸುಂಬೆ ಕೊಡುತ್ತಾ, ಆಮೇಲೆ
ಊಟ ಕೊಡಕ್ಕೆ ಮೊಸರು ಕೊಡಕ್ಕೆ, ಆಮೇಲೆ
ಹಾಲು
ಹಾಲು.
ಹಾಲು ಕೊಡುತ್ತಲ್ಲ ಫಿಲಿಂ ಬಟ್ಲಲ್ಲಿ,
ಹ್ಮ್
ಫೀಡಿಂಗ್ ಬಾಟ್ಲಲ್ಲಿ ಹಾಲು ಕೊಡ.
ಏ ಏನ್ ಮಾತು
ಟೈಮ್ ಆಯ್ತತೆ.
ಪಾಪು ಕೊಡೋದು ಕುಡಿದು
ನೀ ಕಮ್ಮಿ ನನ್ ಮಗಲ್ಲ ನೀನು, ಕೊಟ್ಟಿಂಗ ಕಪೆರಾಯ ಅಂತ ಇಟ್ಟಾರ ಬಾ ನಿನ್ನ ಹೆಸ್ರ.
ಚಪ್ರಿ.
ಸ್ನಾನ ಮಾಡ್ಸಾರ ಯಾರು?
ಅವ್ವ
ಊಟ ತಿನ್ಸಾರ ಯಾರು?
ಅವ್ವ ಅವ್ವ ಅವ್ವ
ತಲೆ ಬಚ್ಚರ ಯಾರು? ಬಟ್ಟೆ ಇಕ್ಕರ್ ಯಾರು?
ಬರ್ತೀವಿ ಮತ್ತೆ.
ನಿನ್ಗೆ ಹಣ್ಣು ಕುಯ್ ಕೊಡೋರು ಯಾರು?
ಅವ್ವ ಅವ್ವ
ನಿಂಗೆ ಯಾರು ಇಷ್ಟ? ಕಪರಾಯ.
ಕಪರೆ ತಿನ್ನಮ್ಮ ಕೆಪ್ರೆ ಎಲ್ಲ ಕಪ್ಪೆರಾಯಿ ಅಂತ ತೋಟ ತಗೋಬೇಕಂತ
ಚಪ್ರಿ.
ಹ್ಞೂ ತಟ್ಟಕ್ ಹೋಗ್ಬೇಕು.
ನಂಜುಂಡಪ್ಪ ಐತಾರ ಹಾಲ್ ಕರೆ.
ಫೋನ್ ಎತ್ತಲ. ಅಯ್ಯೋ ನನ್ ಕೂದಲು ಸ್ಟ್ರೈಟ್ ಮಾಡ್ಸಿದೀನಿ, ಎಣ್ಣೆ ಹಾಕ್ಬಾರ್ದು ಅಂದ್ಲು.
ಕಣ್ಣು ಹೋಯ್ತವೆ.
ಕಣ್ಣು ಎಲ್ಲ ಕಾಲೆಲ್ಲ ಉರಿತಾವಂತ.
ಹ್ಮ್ ಕಣ್ಣು ತಳ ತೊಳಿತೀನಿ, ತಳ ತೊಳಿತೀನಿ.
ಎಣ್ಣೆ ಹಾಕಿಬೇಕು.
ನಡ್ರಿ ಗೈಸ್, ಇವಾಗ ಟೈಮ್ ಆಯಿತು, ಹೊರಡ್ತೀವಿ.
ಹ್ಮ್ ಬರುವ ಟೈಮ್ ಆಯ್ತು ಕಣ.
ನನ್ನ ತಂಗಿ ಮಗ ಮಾತಾಡೋದಕ್ಕೆ ನಮ್ಮಮ್ಮ ಅಳ್ತಾ ಇದ್ರು. ಸೊ ನಂಗೆ ಅವ್ವ ಬೇಕು ಅಮ್ಮ ಬೇಡ ಅಂತ ಹೇಳ್ತಾ ಇದ್ದ. ನೆಕ್ಸ್ಟ್ ಇಯರು ಸ್ಕೂಲ್ಗೆ ಬೆಂಗಳೂರಲ್ಲಿ ಹಾಕೋದವನ್ನ ಹೆಂಗೆ ಕಳ್ಸೋಣ ಇಷ್ಟು ವರ್ಷ ಇಟ್ಕೊಬಿಟ್ಟು ಅಂತ ಅಂದ್ಬಿಟ್ಟು ನಮ್ಮಮ್ಮನೂ ಬೇಜಾರು ಮಾಡ್ಕೊಂಡಿದ್ರು. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನಮ್ಮ ಮನೇಲಿ ಚಪಾತಿ ಮತ್ತು ಟೊಮೊಟೊ
ಗೊಡ್ಗಾರ ರುಬ್ಬಿ ಮಾಡಿರಲಿಲ್ಲ, ಹೆಚ್ಚಿಬಿಟ್ಟು ಹಂಗೆ ಗುಡ್ಗಾರ ಥರ ಮಾಡಿದೆ, ಹೆಚ್ಚಿಬಿಟ್ಟು ಹಾಕಿದೆ.
ಯಾಕೆ ರುಬ್ನಿಲ್ಲ?
ಈರುಳ್ಳಿ ಖಾಲಿ ಆಗೋಗಿತ್ತು ನಮ್ಮ ಮನೇಲಿ, ಈರುಳ್ಳಿ ಎಲ್ಲ ಮೂರು ದಿವಸದಿಂದ
ಈರುಳ್ಳಿ ಬಂತಂದ್ರೆ ನನಗೆ ಕೊಡಕಲ್ಲ ಅಂತ ಬಂದು ನಾನೇ ನಿಮ್ಮ ಮನೇಲಿ
ಈರುಳ್ಳಿ ಖಾಲಿಯಾಗಿತ್ತು. ಆ ಈರುಳ್ಳಿ ಹಾಕ್ತೇನೆ ಏನೋ ಒಂದು ಮಾಡೋಣ ಅಂತ ಅಂದ್ಬಿಟ್ಟು ಬರೀ ಟೊಮೊಟೊ ಬೆಳ್ಳುಳ್ಳಿ ಗೆಜ್ಜಾಕಿ ಖಾರದ ಪುಡಿ ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡಿದೆ, ಸಖತ್ತಾಯಿತು. ತುಪ್ಪ ಅದಕ್ಕೆ ಖಾರ ಖಾರವಾಗಿ ಮಾಡಿದೆ ಒದಗಲಿ ಅಂತ ಅಂದ್ಬಿಟ್ಟು. ಎರಡು ಸೇರು ಬೆಣ್ಣೆ ಇತ್ತು ಫ್ರಿಡ್ಜಲ್ಲಿ, ಅದನ್ನ ಇವತ್ತು ಕಾಯಿಸ್ದೆ. ತುಪ್ಪ ತುಪ್ಪ ಬೇಕು ಅಂತ ಅಂದ್ಬಿಟ್ಟು
ಇವಾಗ ಕಾಸ್ತೆ. ನಾನು ಬೆಣ್ಣೆ ಇಕ್ಸನ್ ಕಾಸ್ಕೋಬೇಕು.
ಚೆನ್ನಾಗಿ ಬಂದಿತ್ತು ತುಪ್ಪ.
ನಮ್ಮ ಮನೇಲಿ ಚಪಾತಿ ತಿನ್ಬಂದ್ಬಿಟ್ಟು ಆಂಟಿ ಹಿಂಸೆ ಮಾಡಿದ್ರು ಅಂದ್ಬಿಟ್ಟು ಅವತ್ತು ಇವತ್ತು ಬಂದಿದ್ದು ತಿಂಡಿಗೆ. ಅವತ್ತು ಯಾವತ್ತೋ ಒಂದು ದಿವಸ ಟೊಮೊಟೊ ಬಾತ್ ಮಾಡಿದ್ರು ಸೊಸೈಟಿ ಅಕ್ಕಿಲಿ, ಸಕ್ಕದಾಯ್ತು ಬಿಸಿ ಬಿಸಿದು. ಅದಕ್ಕೆ ಇವತ್ತು ತಿಂಡಿ ತಿಂತಾ ಇದ್ದೆ, ಅಷ್ಟರಲ್ಲಿ ಫೋನ್ ಮಾಡಿದ್ರಲ್ಲ ಅಂತ ಅಂದ್ಬಿಟ್ಟು ಜಾಸ್ತಿ ತಿಂದಿಲ್ಲ.
ಚೆನ್ನಾಗಿರ್ತದೆ ಸೊಸೈಟಿ ಅಕ್ಕಿ ಪಲಾವ್.
ಚೆನ್ನಾಗಿತ್ತು ಇವತ್ತು ಪಲಾವು, ಅದಕ್ಕೆ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದೆ. ತಿಂದ್ಬಿಟ್ಟು ಇವಾಗ ಕೂತಿದ್ದೀವಿ ಮಾತಾಡ್ಕೊಂಡು.
ಅವ್ರು ಹೋಯ್ತಾರೆ ನನ್ನ ನಾನು ಡ್ಯೂಟಿಗೆ ಹೋಗ್ಬೇಕು ಅಂತ.
ಯಾರು ಬಟ್ಟೆ ತೊಳಿಬೇಕು, ನಾನು ಬಟ್ಟೆ ತೊಳೆದು ಹೋಗ್ಬೇಕು. ಇವತ್ತು ಮೋಡ.
ಇನ್ನು ಬಟಾತ ಈಗ ಹನ್ನೊಂದು ಗಂಟೆ, ಬಟ ತೊಳೆದು ಹೋಗೋದಕ್ಕೆ ಒಂದು ಗಂಟೆ ಆಯ್ತಿತ್ತು. ಇನ್ನು ಸಾಯಂಕಾಲ ಕಣೋ ನೀನು ಬರೋದು ಪ್ರಮೋಷನ್ ಮೋಷನ್. ಅದು ಏನು ಮಾಡ್ತಾ ಇರ್ತಿ, ಬೇಗ ಮುಗಿಸ್ಕೊಂಡ್ ಬಾ.
ನೀವೇ ನೋಡಿದ್ರಲ್ಲ ಎಷ್ಟೊತ್ತಾಗುತ್ತೆ ಹೇಳಿ ಅಲ್ಲಿ.
ಒಂದೊಂದು ದಿವ್ಸಕ್ಕೆ ಮಾಡ್ಕೊಬತ್ತೀಯ, ಎರಡೆರಡು ನಾಲ್ಕು ನಾಲ್ಕು ಮಾಡಿವಾಗ. ಈಗ ಒಂದೇ ದಿವ್ಸದ್ದು ಹಾಂ ಎರಡೆರಡು ದಿವ್ಸಕ್ಕೆ ಮಾಡ್ಕೊಬತ್ತೀಯ.
ಕರೆಂಟ್ ಇಲ್ಲ ಅಲ್ಲಿ, ಹೆಂಗೆ ಅಪ್ಲೋಡ್ ಮಾಡಲಿ ವಿಡಿಯೋಸ್ನ? ವೈಫೈ ಇಲ್ವಲ್ಲ ಗೈಸ್.
ಎಲ್ಲಿ?
ಸಂಜೆ ಆರು ಗಂಟೆವರೆಗೂ ಕರೆಂಟ್ ಕೊಡಲ್ವಂತ ಮೂರಲ್ಲಿ.
ಹ್ಞೂ ಅಲ್ಲಿ ಎಲ್ಲರೂ ಇದ್ರು ಮಾಡ್ಕೊಂಬಟ್ಟು ಹಾಕ್ಬಾರ್ದು.
ಕರೆನ್ಸಿ ಇಲ್ಲ ಇದರಲ್ಲಿ,
ಅದರಿಂದ ಇದಕ್ಕೆ ಹಾಕಿ ನಿಂದ್ರಿಂದ
ಸುಮ್ಮನೆ ವೇಸ್ಟು. ಈ ಸಿಮ್ ಎಸಿತೀನಿ.
ಇದು ಯಾಕೆ ಎಸಿತೀಯ? ಹೊಯ್ ಯಾಸಿ ಬೇಡ, ನಂಗೆ ಕೊಡುತ್ತಿ, ಯಾಕೆ ಎಸಿತೀಯ?
ಫೋನಲ್ಲ ಸಿಮ್ಮು.
ಸಿಮ್ಮ ಯಾಕೆ ಸಿಕ್ಕತ್ತೀಯ? ಅವಿ ಅದಕ್ಕೂ ನಂಬರ್ ಕೊಟ್ರಕ್ಕಲ್ವ ನೀನು? ಎಲ್ಲಾನು ಹಿಂಗೆ ಎಸ್ತೀನಿ ಅಂತಳದ ಹೇಳು. ಹಾಂ, ಯಾಕೆ ಎರಡು ಫೋನ್ ಅವಲ್ಲ, ಎರಡಕ್ಕೂ ಬೇಡ ಸಿಮ್ಮು, ಎರಡಕ್ಕೂ ಬೇಡ.
ಏನು ಮಾಡೋಕ್ಕೆ? ಚಾರ್ಜ್ ಬೇರೆ ಇಲ್ಲ ಗಾಯ್ಸ್.
ಕರೆಂಟ್ ಇವಾಗೈತಿ ಈಗ ಆರು ಗಂಟೆಗೆ ಕೊಡ್ತಾರಂತೆ. ನಾನೇನು ಈಗ ಹೋದ್ರೆ ಆರು ಗಂಟೆ ಹೊತ್ತಿಗೆ ಬರ್ತೀನಿ, ಐದುವರೆ ಆರು ಗಂಟೆ ಹೊತ್ತಿಗೆ ಹೊಲ್ತಕ್ಕೆ ಕೊಡೋದೇ ಬೇಡ ಕರೆಂಟ್. ನಾನು ಹೊಲ್ತ ಕೆಲಸ ಮಾಡ್ತಾ ಇರ್ತೀನಿ, ಬೇಡ.
ನೋಡಿ ಗೈಸ್, ಇವ್ರು ಎಷ್ಟು ಸ್ವಾರ್ಥ ನೋಡಿ ಇವರು.
ನಾನೇನು ಮಾಡಲಿ ಕರೆಂಟ್
ಇವ್ರಿಗೆ ಬೇಡ ಅಂತ ಅಂದ್ರೆ ಬೇರೆಯವ್ರಿಗೂ ಬೇಡವಂತೆ ಕರೆಂಟು. ನಮಗೆ ಒಳ್ಳೇದಾಗ್ಲಿಲ್ಲ ಅಂದ್ರೆ ಬೇರೆಯವ್ರಿಗಾದ್ರೂ ಒಳ್ಳೇದಾಗ್ಲಿ ಅಂತ ಬಯಸ್ಬೇಕು.
ಈಗ ಇನ್ನೇನು ಮಾಡ, ಒಳ್ಳೇದಾಗ್ಲಿ. ಒಂದೊಂದು ದಿವಸ ಕರೆಂಟ ಇದ್ಯಾಕೆ ಹಿಂಗೆ ತೊಗಿ ಇಲ್ಲಿ ಕಾಣಿಸ್ತಾ ಇಲ್ಲ ಚೆನ್ನಾಗಿ.
ನಮ್ಮ ಯಜಮಾನ್ರು ತೋಟಕ್ಕೆ ಹೋಗಿದ್ದಾರೆ, ತಿಂಡಿಗೆ ಬಂದಿಲ್ಲ, ತಿಂಡಿ ಕೊಡಬೇಕು. ಬೇಡ ಬಿಡಿ, ಚೆನ್ನಾಗಿ ಕಾಣಿಸಿ ಏನಾಗಬೇಕು
ಮಾಡ್ಬೇಕಾವ್ ಇತ್ತೀಚಿಗೆ ಮಾಡಬೆ ಮಡವೆ ಮಡವೆ
ಗೈಸ್. ಸ್ವಲ್ಪ ಮೊಡವೆನೇ ಹೋಯ್ತಲ್ಲ, ಈ ಕಡೆ ಒಂದು ಈ ಕಡೆ ಒಂದು ಚಿಗುರೊಡಿತಾವ ಮತ್ತೆ.
ಮಾಡ್ಬಾಯ್ತಾವೆ. ಗೊಬ್ಬರ ಆಯ್ತು ನೀರು ಹೋದಂಗೆ ಆಯ್ತೈತೆ ಅವಕ್ಕೆ. ಕ್ರೀಮು ಪೌಡ್ರ್ ಹಾಕ್ತಾಳೆ, ಅವಕ್ಕೆ ಇಷ್ಟ ಆಗಿ ಬತ್ತಾತ. ಮಡಬಿಗಳು ಕೆನ್ನೆ ನೋಡಿ ಇಷ್ಟ, ಪೌಡ್ರು ಗಿೌಡ್ರು ಗಮ್ ಅನ್ನೋದಕ್ಕೆ ಆಯ್ತು.
ಏಕೆ ಓದಿತೀನಿ ಇಷ್ಟಪಷ್ಟ ಅಂದರೆ
ಎಲ್ಲ ಅಯ್ಯೋ ಒಂದೇ ಬಂದಿದೆ ಇಷ್ಟ ಅನ್ಬಾರ್ದ, ಮಡಬಿಗೆ ಇಷ್ಟ ಆಗಿ ಬಂದವೆ ಅವಕ್ಕ.
ಯಾಕೆ ಇಷ್ಟ ಆಗಬೇಕು? ಹ್ಞೂ
ಅವಕ್ಕೆ ಮನುಷ್ಯರಾದ್ರೆ ಯಾಕೆ ಇಷ್ಟ ಆಗ್ಬೇಕು, ಯಾಕೆ ಬರ್ತೀಯ ಅಂತ ಕೇಳ್ಬೋದು. ಅದು ಇಲ್ಲಾಗಿದ್ದು ಮತ್ತೆ ಅಲ್ಲಾಗೈತಿ, ಅದು ಅಂಟ್ಕೊಂಡೈತಿ ಬೇರು. ವಾಣಿಗೆ ಹೋದ್ರೆ ಸರಿ ಐತೈತಿ.
ಬೇ ಸಮೇತ ಕಿತ್ತಾಕ್ಬೇಕು.
ಅಯ್ಯೋ ಯಾವ ಬಗ್ಗಿದ್ದಿ ಕಣ ಗುದ್ಲಿ ತಗೊಂಡು.
ಸಪೋರ್ಟ್ ಮಾಡಿ ಹಿಂಗೆ.
ಕಟ್ ಮಾಡಿ ಇದನ್ನೆಲ್ಲ ಆಡ್ ಮಾಡ್ಬೇಡಿ,
ಗೈಸ್, ಇವಾಗ ಸಂಗೀತ್ ಇದಕ್ಕೆ ಸಂಗೀತ ಶಾಪಿಂಗ್ ಮಾಡ್ತೀನಿ ಮಾಡ್ತೀನಿ ಗೈಸ್.
ಆಡ್ ಮಾಡ್ಬೇಡಿ ಅದನ್ನ ಅದನ್ನ
ಇವಾಗ ಸಂಗೀತ ಶಾಪಿಂಗ್ ಮಾಲ್ಗೆ ಬಂದಿದ್ವಿ ಪ್ರಮೋಷನ್ಗೆ ಅಂತ ಅಂದ್ಬಿಟ್ಟು ಪ್ರಮೋಷನ್ ಮಾಡ್ತಾ ಇದೀನಿ. ನಾಲ್ಕು ವಿಡಿಯೋಸ್ನ ಮಾಡಿದಾಯ್ತು, ಇನ್ನೊಂದು ವಿಡಿಯೋಸ್ ಇದೆ, ಅದನ್ನ ಮಾಡ್ಕೊಂಡು ಮನೆಗೆ ಹೊರಡ್ತೀನಿ, ಮಾಡ್ತೀನಿ. ನೋಡಿ ಗೈಸ್, ನಾಚ್ಕೋತಿದ್ದಾರೆ.
ಆಡ್ ಮಾಡ್ಬೇಡಿ ನಮ್ದ, ಪ್ಲೀಸ್ ಆಡ್ ಮಾಡ್ಬೇಡಿ, ದಯವಿಟ್ಟು ಆಡ್ ಮಾಡ್ಬೇಡಿ.
ಮಾಡ್ತೀನಿ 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 ಗೈಸ್, ಏನು ಅನ್ಕೊಳಕ್ ಹೋಗ್ಬಿಡಿ, ಮಾಡ್ತೀನಿ. ಈ ಕ್ಯಾಮ್ರಾಮ್ಯಾನ್ ಇವ್ರೆ, ಕ್ಯಾಮ್ರಾಮ್ಯಾನ್ ಇವ್ರೆ.
ಬೇಡವ ಪ್ಲೀಸ್ ಪ್ಲೀಸ್ ಬೇಡ, ಪ್ಲೀಸ್ ಆಡ್ ಮಾಡ್ಬೇಡಿ.
ಎಸ್ ಗೈಸ್, ನಾನು ವಿಡಿಯೋದಲ್ಲೆಲ್ಲ ನೋಡಿರ್ಬೋದು ನೀವು, ಪ್ರಮೋಷನ್ ವಿಡಿಯೋದಲ್ಲೆಲ್ಲ ನಾನು ಕ್ಯಾಮ್ರಾ ಹಿಡಿಯೋರು ಇವರೇ, ಕ್ಯಾಮ್ರಾಮ್ಯಾನ್, ಅಕೌಂಟೆಂಟ್ಸ್ ಇಲ್ಲಿ ವರ್ಕ್ ಮಾಡ್ತಾರೆ, ಅಕೌಂಟೆಂಟ್ಸ್. ನೆಕ್ಸ್ಟ್ ಇವಾಗ ಯಾವ್ದು ಇದ್ಯಾವುದು?
ಇದನ್ನು ಹೇಳಿದ್ದಾನೆ, ಇದನ್ನ ವೇರ್ ಮಾಡಿ ಚೆನ್ನಾಗಿ
ಮತ್ ನಾಳೆನೇ ಮಾಡ್ಬೋದಿದ್ಯಾ? ಬೇರೆ ಯಾವ್ದಾದ್ರು ಇದ್ರೆ ಹೇಳಿ, ನಾಳೆ ಇದನ್ನ ವೇರ್ ಮಾಡ್ಕೊಂಡ್ ಮಾಡಿದ್ರಾಗುತ್ತೆ.
ವೇರ್ ಮಾಡ್ಕೊ. ಅಷ್ಟೊತ್ತು ಖಾಲಿ ಆಗಿರ್ತಾವಲ್ಲ.
ಎಲ್ಲೋ ಅಂತ ಖಾಲಿ ಆಯ್ತವ
ಅಲ್ಲ, ಮನೆ ಕೆಲಸ ಆಗ್ಬೇಕು ಆಗ್ಬೇಕಲ್ಲ ಅದಕ್ಕೆ.
ಬಿಡಿ, ನನ್ಗೇನ್ ಎಕ್ಸ್ಪ್ಲೇನ್ ಮಾಡೇ ಹೇಳ್ತೀನಿ.
ಇದೊಂದು ವೇರ್ ಮಾಡ್ಕೊಳ್ಳಿ,
ಹಾ,
ಇದೊಂದು ಚೆನ್ನಾಗ್ ಅನ್ಸುತ್ತೆ, ಒಂದ್ ಫೋಟೋ ಎಕ್ಸ್ಟ್ರಾ ಬರುತ್ತೆ.
ಅದಕ್ಕೆ ಹೇಳಿದ್ದು ನಾಳೆಗ್ ವೇರ್ ಮಾಡ್ತೀನಿ, ನಾಡಿದ್ದು. ಬಿಲ್ ಹಾಕಿಲ್ವಲ್ಲ?
ಇಲ್ಲೇನ್ ಪರವಾಗಿಲ್ಲ, ಇದೊಂದು ವೇರ್ ಮಾಡಿ.
ನಾ ನಿಜ ವೇರ್ ಮಾಡಲ್ಲ, ಪ್ರಾಮಿಸ್, ನಿಜ ವೇರ್ ಮಾಡಲ್ಲ.
ಏ ಇಲ್ಲಿ ಇದೊಂದು ವೇರ್ ಮಾಡಿ, ನಂಗೋಸ್ಕರ ಇದೊಂದು ವೇರ್ ಮಾಡಿ, ಚೆನ್ನಾಗಿದೆ, ಸೀರಿಯಸ್
ಗೈಸ್, ಒಂದ್ ಡ್ರೆಸ್ ಅಂತ ಹೇಳಿರೋದು ಇವ್ರು. ಇವ್ರು ಯಾವಾಗ ಡ್ರೆಸ್ ವೇರ್ ಮಾಡ್ಕೊಂಡ್ ಮಾಡು, ಡ್ರೆಸ್ ವೇರ್ ಮಾಡ್ಕೊಂಡ್ ಮಾಡು ಅಂತ ಹೇಳ್ತಾರೆ.
ಸೀರಿಯಸ್ ಚೆನ್ನಾಗಿದೆ.
ತಗೊಳ್ಳಿ, ಚೆನ್ನಾಗೈತೆ, ಚೆನ್ನಾಗೈತೆ. ಏ ಪ್ಲೀಸ್ ಮಾಡಲ್ಲ, ವೇರ್ ಮಾಡಲ್ಲ.
ಇದೊಂದು ಮಾಡಿ, ಇದೊಂದು ನಂಗೋಸ್ಕರ ಚೆನ್ನಾಗಿದೆ, ಚೆನ್ನಾಗಿದೆ, ಅದಕ್ಕೆ ಹೇಳ್ತಿರೋದು.
ಗೈಸ್ ನೋಡಿ ಗೈಸ್,
ಇದೊಂದು ಮಾಡಿ
ಒಂದ್ ಈಗ ಅದ್ ಒಂದೇ ವಿಡಿಯೋಸ್ ತಾನೇ ಮಾಡ್ಬೇಕಾಗಿರೋದು? ಹ, ಅದಕ್ಕೆ ಅದನ್ನ ವೇರ್ ಮಾಡ್ಬೇಕಾ?
ನಂಗೋಸ್ಕರ ಮಾಡಿ.
ಯಾವ ಸೈಜ್ ಅದು? ಎಲ್ ಕೊಡಿ. ಪ್ಯಾಂಟ್ ನೋಡಿ, ಪ್ಯಾಂಟ್ ತೋರಿಸಿ ನನ್ಗೆ. ಗೈಸ್, ತುಂಬಾನೇ ಚೆನ್ನಾಗಿದೆ ಡ್ರೆಸ್ಸು, ನಂಗೆ ತುಂಬಾನೇ ಇಷ್ಟ ಆಯ್ತು. ಸೊ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ಮತ್ತೆ ನೋಡಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿ ಕಾಣಿಸ್ತಾ ಇದೆಯಾ ಗಾಯತ್ರಿ ಅವರೇ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾ, ನಂಗಂತೂ ಇಷ್ಟ ಆಯ್ತು, ಬಟ್ ತಗೊಳಲ್ಲ ಅಷ್ಟೇ. ಅಷ್ಟು ಕಂಫರ್ಟಬಲ್ ಆಗ್ತಿಲ್ಲ, ಆಯ್ತು, ಹಾಕೊಳ್ಳಿಲ್ಲ. ಓಕೆ ಗೈಸ್, ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.
ರಾಘವೇಂದ್ರ ಹಂಗೇನೆ.